ಪ್ರೀತಿಯ ವೀಕ್ಷಕರೆಲ್ಲರಿಗೂ Media Mahiti ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ karnataka ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳ ಪೈಕಿ ಒಂದಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿಗಳು ಬಹುತೇಕ ಮಹಿಳೆಯರಿಗೆ ಇನ್ನೂ ಬಂದು ತಲುಪಿರೋದಿಲ್ಲ. ಕೆಲವೊಂದಿಷ್ಟು ಜನಕ್ಕೆ ಬಂದಿರಬಹುದು, ಇನ್ನೂ ಬಹಳಷ್ಟು ಜನಕ್ಕೆ ಈ ಒಂದು 2000 ರೂಪಾಯಿಗಳು ಬಂದು ಮುಟ್ಟಿಲ್ಲ ಅನ್ನುವಂತಹ ವಿಚಾರ ಈಗ ಎಲ್ಲ ಕಡೆನೂ ಚರ್ಚೆ ಆಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭ ಆದಾಗಿನಿಂದ ಸುಮಾರು 10 ಕಂತುಗಳ ಹಣ ಹೆಚ್ಚಿನ ಮಹಿಳೆಯರಿಗೆ ಬಂದಿದೆ. ಆದರೆ ಈಗ ಚರ್ಚೆ ಆಗ್ತಾ ಇರುವಂತಹ ವಿಷಯ ಏನಂತಂದರೆ, 2 ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹಣ ಕೆಲವೊಂದಿಷ್ಟು ಜನಕ್ಕೆ ಅನ್ನೋದಕ್ಕಿಂತ ಹೆಚ್ಚಿನ ಜನಕ್ಕೆ ಮಹಿಳೆಯರಿಗೆ ಬಂದಿಲ್ಲ. ಅದರ ಜೊತೆಗೆ ಈ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಅನ್ನಭಾಗ್ಯ ಯೋಜನೆಯ ಹಣವೂ ಕೂಡ ಬಹಳ ಜನಗಳಿಗೆ ಬಂದಿಲ್ಲ ಅನ್ನೋದು ಈಗ ಚರ್ಚೆ ಆಗ್ತಾ ಇರೋ ವಿಷಯ. ಗೃಹಲಕ್ಷ್ಮಿ ಯೋಜನೆಯ ಹಣ ಸುಮಾರು 2 ಕಂತುಗಳಷ್ಟು ಬರದೇ ಇರೋದು ಒಂದಾದರೆ, ಅನ್ನಭಾಗ್ಯ ಯೋಜನೆಯ ಹಣ ಸುಮಾರು 4-5 ತಿಂಗಳಿಂದ ಬಂದೇ ಇಲ್ಲ ಅಂತ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಹೀಗಾಗಿ ಈಗ ಎಲ್ಲರಿಗೂ ಕಾಡ್ತಾ ಇರೋ ಒಂದು ವಿಷಯ ಏನಂತಂದರೆ, ಕಾಂಗ್ರೆಸ್ ನೀಡಿರುವಂತಹ ಈ 5 ಗ್ಯಾರಂಟಿ ಯೋಜನೆಗಳು ನಿಂತು ಬಿಡ್ತಾವ ಅನ್ನೋ ಒಂದು ಯೋಚನೆ ಈಗ ಎಲ್ಲರನ್ನೂ ಕಾಡ್ತಾ ಇದೆ. ಕಾಂಗ್ರೆಸ್ ಗ್ಯಾರಂಟಿಯ ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆ ಹಣವು ಇನ್ನು ಮುಂದೆ ಬರೋದೇ ಇಲ್ವಾ? ಕೇವಲ ಚುನಾವಣಾ ಪ್ರಚಾರಕ್ಕಾಗಿ ಈ ಗ್ಯಾರಂಟಿ ಯೋಜನೆಗಳನ್ನು ಬಳಸಿಕೊಂಡು ಜನರಿಗೆ ಮಂಕುಬೂದಿ ಎರಚೋ ಕೆಲಸವನ್ನು ಹಾಗಾದರೆ ಈಗ ಸರ್ಕಾರದವರು ಮಾಡ್ತಾ ಇದ್ದಾರಾ ಅನ್ನುವಂಥ ಒಂದು ಅನುಮಾನ ಈಗ ಎಲ್ಲ ಜನಗಳ ಮನಸ್ಸಿನಲ್ಲಿ ಮೂಡ್ತಾ ಇದೆ. ಹಾಗಾದರೆ ಈ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಿಸಿದಂತೆ ಸರ್ಕಾರದ ನಿಲುವು ಏನಾಗಿದೆ? ಈ ಗ್ಯಾರಂಟಿ ಯೋಜನೆಗಳು ಮುಂದುವರಿಯುತ್ತಾ ಅಥವಾ ಇಲ್ಲವಾ ಅನ್ನೋ ಒಂದು ಮಾಹಿತಿಯನ್ನು ನಾನೀಗ ಕೊಡ್ತಾ ಹೋಗ್ತೇನೆ. ವಿಧಾನಸಭೆಯ ಚುನಾವಣೆಯ ಸಮಯಕ್ಕೆ ಕಾಂಗ್ರೆಸ್ ಪಾರ್ಟಿಯು 5 ಗ್ಯಾರಂಟಿಗಳ ಒಂದು ಭರವಸೆಯನ್ನು ನಮ್ಮ ಕರ್ನಾಟಕದ ಜನತೆಗೆ ನೀಡುತ್ತಾ ಭರ್ಜರಿ ಪ್ರಚಾರವನ್ನು ಮಾಡ್ತಾ ಬಂತು. ಈ 5 ಗ್ಯಾರಂಟಿ ಯೋಜನೆಗಳ ಭರವಸೆ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬರಲು ಕಾರಣ ಆಗುತ್ತೆ. ಅಧಿಕಾರಕ್ಕೆ ಬಂದ ನಂತರ ಕಾಂಗ್ರೆಸ್ ಪಾರ್ಟಿಯು ಕೂಡ ಈ ಯೋಜನೆಗಳ ಪೈಕಿ ಒಂದೊಂದೇ ಯೋಜನೆಗಳನ್ನು ಜಾರಿಗೆ ತರ್ತಾ ಬರುತ್ತೆ. ಇದು ಕರ್ನಾಟಕದ ಜನತೆಗೆ ಸ್ವಲ್ಪ ಮಟ್ಟಿನ ಖುಷಿಯನ್ನು ಕೂಡ ತಂದುಕೊಡುತ್ತೆ. ಈ ರೀತಿಯಾಗಿ ಒಂದೊಂದೇ ಯೋಜನೆಗಳು ಜಾರಿ ಆಗ್ತಾ ಇದ್ದ ಹಾಗೆ ಕಾಂಗ್ರೆಸ್ ಸರ್ಕಾರದವರು ಚುನಾವಣೆಯ ಸಮಯದಲ್ಲಿ ನಾವು ಹೇಳಿರುವಂತಹ ಗ್ಯಾರಂಟಿಗಳನ್ನು ಜಾರಿಗೆ ತಂದು ನಾವು ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ ಅಂತ ಹೇಳ್ತಾ ಹೋದರು. ಇದನ್ನೆಲ್ಲ ನೋಡಿದಂತಹ ಕೆಲವೊಂದಿಷ್ಟು ವಿಶ್ಲೇಷಕರು ಈ ರೀತಿ ಉಚಿತ ಯೋಜನೆಗಳನ್ನು ರಾಜ್ಯ ಸರ್ಕಾರ ಜನಗಳಿಗೆ ನೀಡ್ತಾ ಹೋದರೆ ರಾಜ್ಯದ ಬೊಕ್ಕಸಕ್ಕೆ ಹಾನಿ ಉಂಟಾಗಬಹುದು ಅಂತ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಆಗಬೇಕಾಗಿರುವಂತಹ ಅಭಿವೃದ್ಧಿ ಕೆಲಸಗಳು ಸಾಕಷ್ಟಿವೆ. ಆ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಈ 5 ಗ್ಯಾರಂಟಿಗಳು ತೊಂದರೆಯನ್ನುಂಟು ಮಾಡಬಹುದು ಅಂತಲೂ ಕೂಡ ಹೇಳಿದರು.
ವಿವಿಧ ಕ್ಷೇತ್ರಗಳಲ್ಲಿ ಆಗಬೇಕಾದಂತಹ ವಿವಿಧ ರೀತಿಯ ಅಭಿವೃದ್ಧಿ ಕಾರ್ಯಗಳು ಆಗದೇ ಇದ್ದಾಗ ಜನ ಶಾಸಕರ ವಿರುದ್ಧ ದಂಗೆ ಏಳಬಹುದು ಮತ್ತು ಶಾಸಕರು ಕೂಡ ಸರ್ಕಾರಕ್ಕೆ ತಮಗೆ ಅನುದಾನ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಶಾಸಕರೇ ತಮ್ಮ ಸರ್ಕಾರದ ವಿರುದ್ಧ ಕಂಪ್ಲೇಂಟ್ ಮಾಡಬಹುದು ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಈ ಗ್ಯಾರಂಟಿ ಯೋಜನೆಗಳು ನಮ್ಮ ರಾಜ್ಯ ಸರ್ಕಾರದ ಬೊಕ್ಕಸವನ್ನು ಬರಿದಾಗಿಸಬಹುದು ಹಾಗೂ ಈ ಯೋಜನೆಗಳಿಗೆ ಹಣ ಸಾಲದೇ ತೊಂದರೆ ಆಗಬಹುದು ಅನ್ನುವಂತಹ ವಿಚಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಗೊತ್ತಿದ್ದು ಕೂಡ ಈ ಒಂದು ವಿಚಾರವನ್ನು ಸರ್ಕಾರ ಪರಿಗಣನೆಗೆ ತೆಗೆದುಕೊಳ್ಳದೆ ಇಂತಹ ಒಂದು ಸಾಹಸಕ್ಕೆ ಸರ್ಕಾರ ಕೈ ಹಾಕಿದಂತಾಗಿದೆ. ಆದರೆ ಸರ್ಕಾರದವರು ಯಾರ ಮಾತಿಗೂ ಕಿವಿಗೊಡದೆ ತಮ್ಮ ಯೋಜನೆಗಳನ್ನೇ ಸಮರ್ಥಿಸಿಕೊಂಡು ನಮ್ಮ ಸರ್ಕಾರ ಎಲ್ಲ ರೀತಿಯಿಂದಲೂ ವಿಶ್ಲೇಷಣೆ ಮಾಡಿಯೇ ಈ ಒಂದು ಯೋಜನೆಗಳಿಗೆ ಕೈ ಹಾಕಿದೆ ಹಾಗೂ ಈ ಯೋಜನೆಗಳಿಗೆ ಹಣ ಹೊಂದಿಸಲಿಕ್ಕೆ ನಾವು ಎಲ್ಲ ಪೂರ್ವ ತಯಾರಿಗಳನ್ನು ಮಾಡಿಕೊಂಡಿದ್ದೇವೆ ಅಂತ ಹೇಳ್ತಾ ಬಂದರು. ಅದರಂತೆಯೇ ಆರಂಭಿಕವಾಗಿ ಎಲ್ಲ ಯೋಜನೆಗಳು ಸರಳವಾಗಿಯೇ ಪ್ರಾರಂಭ ಆದವು, ಯಾವುದೇ ತೊಂದರೆ ಇಲ್ಲದೆ ಜಾರಿಯಾದವು. ರಾಜ್ಯದ ಜನತೆಗೆ ಸರ್ಕಾರ ತನ್ನ ಮಾತಿನಂತೆ ಹಣವನ್ನು ಅವರವರ ಖಾತೆಗೆ ಹಾಕ್ತಾ ಬರುತ್ತೆ. ಆದರೆ ಬರ್ತಾ ಬರ್ತಾ ಈ ಯೋಜನೆಗಳಿಂದ ಹಣದ ಹೊರೆ ಸರ್ಕಾರದ ಮೇಲೆ ಹೆಚ್ಚಾಗ್ತಾ ಬರುತ್ತೆ. ಆದ್ದರಿಂದ ಸರ್ಕಾರ ಈ ಎಲ್ಲ ಯೋಜನೆಗಳಿಗೆ ಹಣವನ್ನು ಹೊಂದಿಸಲಿಕ್ಕೆ ಸಾಕಷ್ಟು ಪರದಾಡ್ದಂತ ಆಗ್ತದೆ. ಕೆಲವೊಂದಿಷ್ಟು ವಿಶ್ಲೇಷಕರು ಈ ಮೊದಲೇ ಹೇಳಿದಂತೆ ರಾಜ್ಯ ಸರ್ಕಾರದ ಬೊಕ್ಕಸ ಈ 5 ಗ್ಯಾರಂಟಿ ಯೋಜನೆಗಳಿಂದ ಸಂಪೂರ್ಣ ಖಾಲಿಯಾದಂತಾಗಿದೆ. ಈಗ ಕೆಲವು ಶಾಸಕರು ಈ 5 ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಬೇಕು ಅಂತ ಸರ್ಕಾರಕ್ಕೆ ಕೇಳಿಕೊಳ್ತಾ ಇದ್ದರೂ ಕೂಡ ಸರ್ಕಾರ ಅವುಗಳನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ವೇಳೆ ಈ 5 ಯೋಜನೆಗಳನ್ನು ನಿಲ್ಲಿಸಿದ್ದೇ ಆದಲ್ಲಿ ಜನ ಸರ್ಕಾರದ ವಿರುದ್ಧನೇ ರೊಚ್ಚಿಗೇಳೋದಂತೂ ಗ್ಯಾರಂಟಿ ಮತ್ತು ಸರ್ಕಾರಕ್ಕೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡ ಮುಖಭಂಗ ಆಗೋದಂತೂ ಗ್ಯಾರಂಟಿ. ಸರ್ಕಾರ ಈ 5 ಗ್ಯಾರಂಟಿಗಳನ್ನು ನಿಲ್ಲಿಸಿದ್ದೇ ಆದಲ್ಲಿ ಅದು ಜನತೆಯ ವಿಶ್ವಾಸವನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಬಿಡುತ್ತೆ ಅನ್ನೋ ಭಯ ಕೂಡ ಒಂದು ಕಡೆಗೆ ರಾಜ್ಯ ಸರ್ಕಾರಕ್ಕೆ ಕಾಡ್ತಾ ಇದೆ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರದವರು ಈ ಗ್ಯಾರಂಟಿ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಗ್ಯಾರಂಟಿ ಯೋಜನೆಗಳು ಜಾರಿಯಲ್ಲಿ ಇದ್ದರೂ ಕೂಡ ಈ ಮೊದಲಿನಂತೆ ನಡೆದುಕೊಂಡು ಬಂದಂತೆ ಗ್ಯಾರಂಟಿ ಹಣ ಎಲ್ಲರಿಗೂ ಸಿಗೋದಂತೂ ಕಷ್ಟ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಗಳನ್ನು ಜಾರಿಯಲ್ಲಿ ಇಡಲಿಕ್ಕೆ ಅಂತ ರಾಜ್ಯದ ಜನತೆಗೆ ಸರಿಯಾದ ಮಂಕುಬೂದಿಯನ್ನು ಎರಚ್ತಾ ಇದ್ದಾರೆ ಅನ್ನೋ ಮಾತು ಈಗ ಎಲ್ಲ ಕಡೆಗೆ ಚರ್ಚೆ ಆಗ್ತಾ ಇದೆ. ಹಾಗಾದರೆ ಸರ್ಕಾರದ ಪ್ಲ್ಯಾನ್ಗಳೇನು, ಹೇಗೆ ಈ 5 ಗ್ಯಾರಂಟಿಗಳನ್ನು ಮುಂದುವರಿಸ್ತಾರೆ ಅಂತ ಕೇಳೋದಾದರೆ, ಕಾಂಗ್ರೆಸ್ ಸರ್ಕಾರ ಈ ಯೋಜನೆಗಳಿಗೆ ಹಣ ಹೊಂದಿಸಲಿಕ್ಕೆ ಜನಗಳ ಮೇಲೇ ಇದರ ಹೊರೆಯನ್ನು ಹೊರಿಸ್ತಾ ಇದ್ದಾರೆ. ಅದು ಹೇಗೆ ಅಂತ ಕೇಳೋದಾದರೆ, ಸರ್ಕಾರ ಜನರಿಂದನೇ ಹಣಗಳನ್ನು ಪಡೆದುಕೊಂಡು ಈ ಗ್ಯಾರಂಟಿ ಯೋಜನೆ ಹೆಸರಿನಲ್ಲಿ ಜನಗಳಿಗೇ ಆ ಹಣವನ್ನು ಮರಳಿ ನೀಡೋದು ಜನಗಳ ಮತ್ತು ಒಂದು ವಿಶ್ವಾಸವನ್ನು ಪಡೆದುಕೊಳ್ಳಿಕ್ಕೆ ಸರ್ಕಾರ ಮಾಡಿರುವಂತಹ ಪ್ಲ್ಯಾನ್ ಆಗಿದೆ ಅನ್ನೋದು ಜನರ ಅಭಿಪ್ರಾಯ ಆಗಿದೆ.
ಸರ್ಕಾರ ಒಂದೊಂದಾಗಿ ಎಲ್ಲ ವಸ್ತುಗಳ ದಿನಬಳಕೆಯ ಸಾಮಗ್ರಿಗಳ ಬೆಲೆಗಳನ್ನು ಏರಿಸ್ತಾ ಬರ್ತಾ ಇದೆ. ಮೊದಲು ಮದ್ಯದ ಬೆಲೆಯನ್ನು ಏರಿಸಿದ ಸರ್ಕಾರ ಬರ್ತಾ ಬರ್ತಾ ಪೆಟ್ರೋಲ್ ಬೆಲೆ ಏರಿಸ್ತು, ಡೀಸೆಲ್ ಬೆಲೆ ಏರಿಸ್ತು, ಹಾಗೆ ಹಾಲಿನ ಬೆಲೆಯನ್ನು ಕೂಡ ಏರಿಸ್ತಾ ಬಂತು. ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗ್ತಾ ಇದ್ದಂತೆಯೇ ಆಟೋಮೆಟಿಕ್ಕಾಗಿ ದಿನಬಳಕೆಯ ಎಲ್ಲ ವಸ್ತುಗಳ ಬೆಲೆ ಕೂಡ ಏರ್ತಾ ಹೋಗುತ್ತೆ. ಈ ರೀತಿ ಪ್ರತಿಯೊಂದು ವಸ್ತುವಿನ ಬೆಲೆಗಳನ್ನು ಒಂದೊಂದಾಗಿ ಏರಿಸ್ತಾ ಹೋಗ್ತಾ ಇರುವಂತಹ ರಾಜ್ಯ ಸರ್ಕಾರ ಈ ರೀತಿಯ ಬೆಲೆ ಹೆಚ್ಚಳದಿಂದ ಒಂದಿಷ್ಟು ಹಣವನ್ನು ತನ್ನ ಸರ್ಕಾರದ ಬೊಕ್ಕಸಕ್ಕೆ ಸಂಗ್ರಹಿಸ್ತಾ ಹೋಗ್ತಾ ಇದೆ. ಇನ್ನು ಇದೊಂದು ಕಡೆ ಆದರೆ, ಇನ್ನು ಸರ್ಕಾರ ರಾಜ್ಯದ SC ST ಜನತೆಗೋಸ್ಕರ ಸಿದ್ದರಾಮಯ್ಯನವರೇ ತಮ್ಮ ಸರ್ಕಾರದ ವತಿಯಿಂದ ಇಂತಿಷ್ಟು ಅಂತ ಹಣವನ್ನು ಮೀಸಲಿಟ್ಟಿದ್ದರು. ಇದು SC ST ಜನತೆಯ ಅಭಿವೃದ್ಧಿಗೋಸ್ಕರ ಅಂತ ಬಳಸ್ಕೊಳ್ಳಿಕ್ಕೆ ಅಂತ ಎತ್ತಿಟ್ಟಿದ್ರು. ಆದರೆ ಈಗ ರಾಜ್ಯ ಸರ್ಕಾರದ ಈ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಯಲ್ಲಿ ಮುಂದುವರಿಸಿಕೊಂಡು ಹೋಗಲಿಕ್ಕೆ ಹಣದ ಕೊರತೆ ಹೆಚ್ಚಾಗಿ ರಾಜ್ಯ ಬೊಕ್ಕಸ ಖಾಲಿಯಾಗಿರೋದ್ರಿಂದ SC ST ಜನಗಳ ಅಭಿವೃದ್ಧಿಗೋಸ್ಕರ ತೆಗೆದಿಟ್ಟಂತಹ ದುಡ್ಡಿನಲ್ಲಿ ಇಷ್ಟು ಪ್ರಮಾಣ ಅಂತ ಆ ಹಣವನ್ನು ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಇದೆ. ಹಾಗಾಗಿ ಈ ಎಲ್ಲ ಸಮಸ್ಯೆಗಳಿಂದ ರಾಜ್ಯ ಸರ್ಕಾರದ ವತಿಯಿಂದ ರಾಜ್ಯದ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಕೂಡ ಆಗ್ತಾ ಇಲ್ಲ ಅನ್ನೋದು ಇನ್ನೊಂದು ಕಡೆ ಜನತೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇರುವಂತಹ ಸರ್ಕಾರ ಬಹುಶಃ ಈಗ ಎಚ್ಚೆತ್ತುಕೊಂಡಂತೆ ಕಾಣುತ್ತೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾರೆ, ಯಾರ್ಯಾರು ನಿಜವಾಗಿ ಅದಕ್ಕೆ ಅರ್ಹರಾಗಿದ್ದಾರೆ ಅಂತಹವರ ದಾಖಲಾತಿಗಳನ್ನು ಇವಾಗ ರಾಜ್ಯ ಸರ್ಕಾರ ಪರಿಶೀಲನೆ ನಡೆಸ್ತಾ ಇದೆ. ಅಂದರೆ ಈ ಒಂದು ಪರಿಶೀಲನೆಯಲ್ಲಿ ಸಾಕಷ್ಟು ಜನಕ್ಕೆ ಈ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಬರ್ತಾ ಇದ್ದಂತಹ ಹಣ ನಿಂತು ಹೋಗುತ್ತೆ. ಅಲ್ಲಿಗೆ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಈ ಯೋಜನೆಗಳಿಂದ ಆಗ್ತಾ ಇರತಕ್ಕಂತಹ ಹೆಚ್ಚಿನ ಹಣದ ಹೊರೆ ಏನಿದೆ ಅದು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗೋಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಕೂಡ ರಾಜ್ಯ ಸರ್ಕಾರದ ಒಂದು ಪ್ಲ್ಯಾನ್ ಆಗಿರುತ್ತೆ. ಈ ರೀತಿ ರಾಜ್ಯ ಸರ್ಕಾರ ದಿನ ಕಳೆದಂತೆ ದಿನ ಒಂದಕ್ಕೆ ಒಂದೊಂದು ರೀತಿಯ ಪ್ಲ್ಯಾನ್ಗಳನ್ನು ಮಾಡ್ತಾ ಅತ್ತ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಅಂತ ಹೇಳ್ತಾ ಇತ್ತ ಯೋಜನೆಗಳ ಫಲಾನುಭವಿಗಳನ್ನು ಕೂಡ ಕಡಿಮೆ ಮಾಡ್ತಾ ಹೋಗ್ತಾ ಇದ್ದಾರೆ. ಈ ರೀತಿ ಬೇರೆ ಬೇರೆ ಕಾರಣಗಳನ್ನು ನೀಡ್ತಾ ರಾಜ್ಯ ಸರ್ಕಾರ ತನ್ನ ಅವಧಿ ಮುಗಿಯೋವರೆಗೂ ಈ ಒಂದು ಯೋಜನೆಗಳನ್ನು ನಿಲ್ಲಿಸದೆ ಮುಂದುವರಿಸಿಕೊಂಡು ಹೋಗಿ ನಾವು ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇವೆ, ಕೊಟ್ಟಂತಹ ಗ್ಯಾರಂಟಿಗಳನ್ನು ನಾವು ಜಾರಿಯಲ್ಲಿಯೇ ತರ್ತಾ ಇದ್ದೇವೆ, ನಡೆಸ್ಕೊಂಡು ಹೋಗ್ತಾ ಇದ್ದೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಹೋಗ್ತಾರೆ. ಈ ರೀತಿ ಮಾಡ್ತಾ ಇರುವಂತಹ ಸರ್ಕಾರ ಜನಕ್ಕೆ ಹಣ ಕೊಟ್ಟಂತೆಯೂ ಆಗಿರಬೇಕು, ಫಲಾನುಭವಿಗಳು ಕಡಿಮೆಯೂ ಆಗಿ ತಮ್ಮ ಸರ್ಕಾರದ ಬೊಕ್ಕಸಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರದು ಅನ್ನೋ ರೀತಿಯಲ್ಲಿ ಸರ್ಕಾರ ಸದ್ಯ ಪ್ಲ್ಯಾನ್ ಮಾಡಿಕೊಂಡಿರುತ್ತೆ.
ಇದರ ಜೊತೆ ಜೊತೆಗೆ ಸರ್ಕಾರ BPL ಕಾರ್ಡುಗಳ ವಿಚಾರದಲ್ಲೂ ಕೂಡ ಸರ್ಕಾರ ಒಂದು ಖಡಕ್ ನಿರ್ಧಾರವನ್ನು ತೆಗೆದುಕೊಂಡು ಅನರ್ಹ BPL ಕಾರ್ಡ್ದಾರರು ಯಾರ್ಯಾರಿದ್ದಾರೆ ಅಂಥವರ ಕಾರ್ಡುಗಳನ್ನೆಲ್ಲ ರದ್ದು ಮಾಡಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಆದೇಶವನ್ನು ಹೊರಡಿಸಿದ್ದಾರೆ. ಇದು ನಮ್ಮ ಕರ್ನಾಟಕದ ಜನತೆಗೆ ನಮ್ಮ ರಾಜ್ಯ ಸರ್ಕಾರ ನೀಡಿರುವಂತಹ ಇನ್ನೊಂದು ಶಾಕ್ ಆಗಿದೆ. ಹಾಗಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಅನರ್ಹ BPL ಕಾರ್ಡುಗಳು ಕೂಡ ರದ್ದಾಗ್ತಾ ಇವೆ. ಇವೆಲ್ಲವೂ ನಮ್ಮ ಈ ರಾಜ್ಯ ಸರ್ಕಾರ ತಾವು ನೀಡಿರುವಂತಹ 5 ಗ್ಯಾರಂಟಿ ಯೋಜನೆಗಳನ್ನು ಉಳಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗಲಿಕ್ಕೆ ಮಾಡಿರೋಂತಹ ಪ್ಲ್ಯಾನ್ ಆಗಿದೆ ಅನ್ನೋದು ಕೂಡ ಇವಾಗ ಎಲ್ಲ ಕಡೆಗೆ ಚರ್ಚೆ ಆಗ್ತಾ ಇದೆ. ನಮ್ಮ ರಾಜ್ಯ ಸರ್ಕಾರದ ಈ 5 ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇರತಕ್ಕಂತಹ ಅಪ್ಡೇಟ್ ಇದಾಗಿದೆ. ಇಂತಹ ಇನ್ನಷ್ಟು ಹೊಸ ಅಪ್ಡೇಟ್ಸ್ಗಳೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ತಮ್ಮ ಮುಂದೆ ಬರ್ತೇನೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಈ ವಿಡಿಯೋವನ್ನು ಹೋಗಿ ಮುಟ್ಟಲಿ, ವಿಷಯ ಎಲ್ಲರಿಗೂ ತಿಳಿಯಲಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಕೂಡ ಮಾಡಿ ತಿಳಿಸಿ ಮತ್ತು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬರ್ತಕ್ಕಂತಹ ಹೊಸ ವಿಡಿಯೋಗಳು ಅಪ್ಡೇಟ್ಸ್ಗಳ ನೋಟಿಫಿಕೇಷನ್ ತಮಗೆ ಬಂದು ಮುಟ್ಟುತ್ತೆ.